ನಮಸ್ಕಾರ ವೀಕ್ಷಕರೇ, SSV TVಗೆ ಸ್ವಾಗತ. ನಾನು ರಮೇಶ್ ಶಿಕಾರಿ. ಇಂದು ನಮ್ಮ SSV TV ಮತ್ತು ಜೈ ಭೀಮ್ ಟಿವಿಗೆ ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರಾದ ಉದಯ್ ಕುಮಾರ್ ಅವರು, ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ. ಒಂದು ರೀತಿ ಕರ್ನಾಟಕದಲ್ಲಿ RSS versus Bhim army ಎಂಬ ಒಂದು ಸಂಚಲನ ಮೂಡಿಸ್ತಾ ಇದೆ. ಯಾವ ರೀತಿಯಾಗಿ ಅಂದರೆ RSS versus Bhim army ಚಿತ್ತಾಪುರಿನಲ್ಲಿ ನಡೆಯುತ್ತಿರುವ 2ನೇ ತಾರೀಕು ಸಂಘರ್ಷದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಪಥಸಂಚಲನ, RSSದವರು ಕೂಡ ನಾವು ಮಾಡ್ತೀವಿ, ಅದೇ ರೀತಿಯಾಗಿ ಭೀಮ್ ಆರ್ಮಿ ಕೂಡ ನಾನೇ ಅದೇ 2ನೇ ತಾರೀಕೆ ನಾವು ಪಥಸಂಚಲನ ಮಾಡ್ತೀವಿ ಅಂತ ಇದ್ದಾರೆ. ಅದರ ಬಗ್ಗೆ ನಮ್ಮ ಸ್ಟುಡಿಯೋಕ್ಕೆ ಜಿಲ್ಲಾಧ್ಯಕ್ಷರು ಬಂದರೆ ಏನು ಹೇಳ್ತಾರೆ ಸರ್? ಈಗ 2ನೇ ತಾರೀಕು ತಾವು ಕೂಡ ಪಥಸಂಚಲನ ಮಾಡ್ತೀವಿ ಅಂತಾರೆ, ಅದ್ರ ಬಗ್ಗೆ ತಾವು ಏನು ಹೇಳ್ತಾರೆ?
2ನೇ ತಾರೀಕು ಇವಾಗ RSSದವರು 2ನೇ ತಾರೀಕು ನಾವು ಮಾಡ್ತಾ ಇದ್ದೀವ ಅಂತ ಹೇಳಿ ಅಂತಂದರು. ಆವಾಗ ನಾವು ಕೂಡ ನಾವು ಫಸ್ಟೇ ನಮ್ಮದು ಕಾನ್ಸೆಪ್ಟ್ ಏನು ಬಂದ್ಬಿಟ್ರು, ಅವ್ರು ಯಾವಾಗ ಮಾಡ್ತಾರೆ ನಾವು ಅವಾಗೇ ಮಾಡ್ತೀವಿ. ನಮ್ಗೆ ಒಂದು ಡೇಟು ಅವ್ರಿಗೊಂದು ಡೇಟು ಕೊಡೋಕೆ ಹೋಗಬೇಡಿ. ಅವ್ರು ಯಾವತ್ತು ಮಾಡ್ತಾರಲ್ಲ ನಾವು ಅವತ್ತು ಮಾಡ್ತೀವಿ ಅಷ್ಟೇ. ಅವ್ರಿಗೂ ನಮಗೂ ಪಥಸಂಚಲನ ಮಾಡೋದ್ರಲ್ಲಿ ಭಾಳ ವ್ಯತ್ಯಾಸ ಇದೆ.
ಅಲ್ಲ, ಈಗ RSSದವರು 100 ವರ್ಷದ ಪಥಸಂಚಲನ ಒಂದು ಶತಮಾನೋತ್ಸವ ಅನ್ನೋದು ಒಂದು ಉದ್ದೇಶಕ್ಕಾಗಿ ಮಾಡ್ತಾಯಿದ್ರು. ತಾವು ಯಾವ ಸಿದ್ಧಾಂತಕ್ಕಾಗಿ ಮಾಡ್ತಾ ಇದ್ದೀರಾ ಅನ್ನೋದು ಜನರ ಅಭಿಪ್ರಾಯ. ಅದಕ್ಕೆ ಏನು ಹೇಳ್ತಾರಂತ?
ಇಲ್ಲ, ಮೊದಲನೇದು 100 ವರ್ಷದ ಶತಮಾನೋತ್ಸವ. 100 ವರ್ಷ ಅಂತಂದರೆ ಏನು? ಅವರು ನೋಂದಣಿಯಾಗಿ 100 ವರ್ಷ ಆಗಿದೆಯಾ ಅಥವಾ ಸಂಘ ಕಟ್ಟಿ 100 ವರ್ಷ ಆಗಿದೆಯಾ? ಯಾವ ಇದರಲ್ಲಿ ಯಾವ ಬೇಸಿಸ್ ಮೇಲೆ ಅವ್ರು 100 ವರ್ಷದ ಶತಮಾನೋತ್ಸವ ಅಂತಾರೆ? ಅದು ಫಸ್ಟ್ ಗೊತ್ತಾಗಬೇಕಲ್ಲ ಜನತೆಗೆ. ಸುಮ್ಮನೆ ನಾನು ಕೋಲಿ ಹಿಡ್ಕೊಂಡು ಊರು ತುಂಬ ಎಲ್ಲ ಮೆರವಣಿಗೆ ಮಾಡ್ತೀನಿ, 100 ವರ್ಷ ಸಂಭ್ರಮಾಚರಣೆ ಮಾಡ್ತೀನಿ ಅಂತಂದರೆ ತಪ್ಪಾಗಲ್ಲ ಅದು.
ಈಗ ಒಂದು ರೀತಿಯಿಂದ RSS ಇರಲಿ, ಇವತ್ತು ಭೀಮ್ ಆರ್ಮಿ ಇರಲಿ, ಅನೇಕ ಸಂಘಟನೆಗಳು ಇರಲಿ, ಸಂಘಟನೆಗಳು ಯಾವ ಉದ್ದೇಶಕ್ಕಾಗಿ ಸಂಘಟನೆಗಳು ಹುಟ್ಟುತ್ತವೆ ಅನ್ನೋದರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈಗ ಸಂಘಟನೆ ಮೂಲ ಉದ್ದೇಶ ಸರ್, ಸಂಘಟನೆ ಮೂಲ ಉದ್ದೇಶ ಬಂದ್ಬಿಟ್ಟು ನಾವು ಎಲ್ಲೇ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಏನು ದೇಶದಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯಗಳು, ಎಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತವೆ, ಅದರ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ ಈ ಸಂಘಗಳು ಕಟ್ಟೋದಿರ್ತವೆ. ಬಟ್ ಆದರೆ RSSನವರು ಏನು ಸಂಘ ಕಟ್ಟಿ 100 ವರ್ಷ ಆದರೂ ಕೂಡ ಇಲ್ಲಿವರೆಗೂ ಅದರ ಒಂದು ಸಾಧನೆ ಶೂನ್ಯ. ಅವರು ದೇಶಕ್ಕಾಗಿ ಆದರೂ ಏನು ಒಂದು ಯಾವುದೇ ಹೋರಾಟ ಮಾಡಿಲ್ಲ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಅವ್ರದ್ದು ಯಾವುದೇ ಒಂದು ಕೊಡುಗೆ ಇಲ್ಲ. ಸೊ ಹಾಗಾಗ್ಬಿಟ್ಟು ಇವರ ಕೊಡುಗೆ ಏನಿದ್ರು ಕೂಡ ಗಲಭೆ ಎಬ್ಬಿಸೋದು. ಎಕ್ಸಾಂಪಲ್ ಆಗಿ ನಾವು ಗೋಧ್ರಾ ಹತ್ಯಾಕಾಂಡ ನೋಡ್ಬೋದು. ಗೋಧ್ರಾ ಹತ್ಯಾಕಾಂಡದಲ್ಲಿ ನೂರಾರು ಜನಗಳು ಸತ್ತರು. ಆ ಕೇಸಲ್ಲಿ ಸ್ವತಃ ಈಗಿರುವಂಥ ಗೃಹ ಮಂತ್ರಿಗಳು ಕೂಡ ತಡಿಪಾರಾಗೋದನ್ನು ನಾವು ನೋಡಿದ್ದೇವೆ. ಸೊ ಹಾಗಾಗಿ ಬಿಟ್ಟು RSS ban ಮಾಡ್ಬೇಕಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ.
ಈಗ RSS ban ಅಂತ ತಾವು ಹೇಳ್ತೀರಿ. ಒಂದು ರೀತಿಯಿಂದ ಪ್ರಿಯಾಂಕ ಸಾಹೇಬರ ಒಂದು ಸ್ಟೇಟ್ಮೆಂಟ್, ಈಗ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, RSS ದವರು ಎಲ್ಲೇ ಸಾರ್ವಜನಿಕ ಸ್ಥಳದಲ್ಲಿ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಇಂಥದ್ರಲ್ಲಿ ಇದು ಮಾಡಬಾರ್ದು ಅನ್ನೋದು ಒಂದು ಕೊಟ್ಟಿದ್ರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಹೇಳೋದ್ರಲ್ಲಿ ತಪ್ಪಿಲ್ಲ ಸರ್. ಈಗ ನಾವು ಕೂಡ ನಮ್ಮ ಭೀಮ್ ಆರ್ಮಿ ವತಿಯಿಂದ ಯಾವುದಾದ್ರೂ ಒಂದು ಹೋರಾಟ ಅಥವಾ ಒಂದು ಸಭೆ ಅಥವಾ ಒಂದು ಧರಣಿ ಮಾಡಬೇಕಾದ್ರೂ ಕೂಡ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ, ತಹಸೀಲ್ದಾರರಿಂದ ಅನುಮತಿ ಕಡ್ಡಾಯವಾಗಿ ನಾವು ತಗೋತೀವಿ. ಈಗ ನಾವೊಂದು ಪ್ರತಿಭಟನೆ ಮಾಡಬೇಕಾದ್ರೆ ಜಗ ಸರ್ಕಲಿಂದ ಒಂದು ಜಿಲ್ಲಾಧಿಕಾರಿ ಕಚೇರಿವರೆಗೂ ನಾವು ಹೋರಾಟ ಮಾಡಬೇಕಂದ್ರೂ ಕೂಡ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಕಡ್ಡಾಯವಾಗಿ ಅನುಮತಿ ಪಡೆದೇ ನಾವು ಹೋರಾಟ ಮಾಡ್ತೀವಿ. ಅದೇ ರೀತಿಯಾಗೂ ಕೂಡ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನೀವು ಕೂಡ ಅನುಮತಿ ತಗೊಂಡ್ಬಿಟ್ಟು ಪಥ ಸಂಚಲನ ಮಾಡಿ, ನೀವು ಸಭೆ ಮಾಡಿ, ಸಮಾರಂಭ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ರು ಸರ್.
RSSನಲ್ಲಿ ಕೆಲವರು ಹೇಳ್ತಾರೆ, ನಮ್ಮ ಹತ್ರ ಲೋಕಸಭೆಯಲ್ಲಿ ಇಷ್ಟು ಮಂದಿ ಇದ್ದಾರೆ, ರಾಜ್ಯಸಭಾದಲ್ಲಿದ್ದಾರೆ, MLC ಎಷ್ಟು ಮಂದಿ ಇದ್ದಾರೆ, MP ಇದ್ದಾರೆ, MLA ಇದ್ದಾರೆ. ಇದು ಮುಂದೆ ರಾಜಕೀಯ ಹೋರಾಟಕ್ಕೆ ಅಲ್ಲಿ ಒಂದು ರೀತಿಯಿಂದ ಒಂದು ಇದು ಕಾಣ್ತದೆ ಏನಂತ.
ಇಡೀ ಭಾರತ ದೇಶದಲ್ಲಿ ಅವ್ರು MP ಇರ್ಬೋದು ಸರ್, ಅವರದೇ ಆದ MLA ಇರ್ಬೋದು, ಅವರದೇ ಆದ ಪ್ರಧಾನಮಂತ್ರಿ ಇರ್ಬೋದು ಸರ್. ನಮ್ಮ ಹತ್ರ ಇರೋದು ಸಂವಿಧಾನ ಒಂದೇ. ಸಂವಿಧಾನ ಏನು ಹೇಳುತ್ತೆ ಆ ರೀತಿ ಅವ್ರು ಕೆಲಸ ಮಾಡಬೇಕು. ಸಂವಿಧಾನ ಪ್ರಕಾರ ಅವರು ನೋಂದಣಿ ಮಾಡಿ, ಸಂವಿಧಾನದಡಿ ಅವರೇನು ಅನುಮತಿ ತಗೊಂಡ್ಬಿಟ್ಟು ಪ್ರತಿಭಟನೆ ಮಾಡಿ, ಹೋರಾಟ ಮಾಡಿ, ಸಭೆಗಳು ಮಾಡಿ, ಪಥ ಸಂಚಲನ ಮಾಡಿ, ಆ ಕಾನೂನಡಿ ಅವರು ಅನುಮತಿ ಪಡೆದು ಕಡ್ಡಾಯವಾಗಿ ಮಾಡ್ಬೇಕಂತ ನಮ್ಮ ಅನಿಸಿಕೆ.
ಈಗ ಸರ್ಕಾರ ಒಂದು ರೀತಿಯಿಂದ ಕೋರ್ಟ್ ಒಂದು ಆದೇಶ ಕೊಡ್ತಾ ಇದೆ, ನೀವು ಅವತ್ತೇ ಅದೇ ದಿನಾಂಕ ಬೇಕು ಅನ್ನೋದು ನಿಮ್ಮ ಬಯಕೆ ಏಕೆ?
ಅದೇ ದಿನ ಬೇಕು ಯಾಕಂತ ನಮ್ಮ ಬಯಕೆ ಅಂದ್ರೆ ಸರ್, ಉದ್ದೇಶಪೂರ್ವಕ ಅವ್ರು ಮಾಡ್ತಿರೋದು ಚಿತ್ತಾಪುರದಲ್ಲಿ ಏನೋ ಪ್ರಿಯಾಂಕ್ ಖರ್ಗೆ ಅವರು RSS ಕುರಿತು ಏನು ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದ್ರು, ಅದರ ನಂತರ ಇವರು ಅಲ್ಲಿ ದಿನಾಂಕ ನಿಗದಿ ಮಾಡೋದಲ್ಲ ಸರ್. ನಾವು ಅವರಿಗೆ ವಿರೋಧ ಮಾಡೋ ಉದ್ದೇಶ ಇರಲಿಲ್ಲ. ಪ್ರಿಯಾಂಕ್ ಖರ್ಗೆ ಅವರಿಗೆ ಉದ್ದೇಶಪೂರ್ವಕವಾಗಿ ಅಲ್ಲಿ ಬಂದ್ಬಿಟ್ಟು ಟಾರ್ಚರ್ ಮಾಡಬೇಕು, ಅವರ ಒಂದು ಶಕ್ತಿ ಕುಗ್ಗಿಸ್ಬೇಕು ಅನ್ನೋ ಉದ್ದೇಶದಿಂದ ಅವರನ್ನು ಅಲ್ಲಿ ಪಥಸಂಚಲನ ಮಾಡ್ತಾರಂತ ಹೇಳ್ಕೊಂಡದ. ಅದಕ್ಕೆ ಕೌಂಟರ್ ಆಗಿ ನಾವು ಅಲ್ಲಿ ಪಥಸಂಚಲನ ಮಾಡ್ಕೊಂಡದು.
ಈ ರೀತಿಯಾಗಿ ಎರಡೂ ಸಂಘಗಳು RSS ಮತ್ತು ಇವತ್ತು ಭೀಮ್ ಆರ್ಮಿಗಳು ಎರಡೂ ಒಂದು ಹೋರಾಟದಿಂದ ಸಮಾಜದ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರಬಹುದು?
ನಾವು ಮಾಡುವಂಥ ಹೋರಾಟದಿಂದ ಜನ ಸಮಾಜ ತಿಳಿಸೋದಿಷ್ಟೇ, ಲಾಠಿ ಹಿಡ್ಕೊಂಡು ನಾವು ಜನರಿಗೆ ಉದ್ಧಾರ ಮಾಡ್ತೀವಿ, ಅವ್ರನ್ನ ಇದು ಮಾಡ್ತೀವಿ ಅಂತಂದರೆ ಆಗಲ್ಲ. ನೀವು ಸಂವಿಧಾನ ಓದಿ, ನೀವು ಸಂವಿಧಾನ ಇಟ್ಕೊಳ್ಳಿ, ಸಂವಿಧಾನ ಪೀಠಿಕೆಯನ್ನು ಓದ್ಕೊಳ್ಳಿ. ಓದ್ಕೊಳ್ಳಿಂದ ನೀವು ಉದ್ಧಾರ ಆಗ್ತೀರಾ, ಸಮಾಜ ಉದ್ಧಾರ ಆಗುತ್ತೆ. ಈ ಲಾಠಿಯಿಂದ ಇದರಿಂದ ಯಾವತ್ತೇ ಸಮಾನತೆ ತರೋಕ್ಕಾಗಲ್ಲ, ಅದು ಯಾರ ಕೈಯಿಂದ ಸಾಧ್ಯ ಇಲ್ಲ ತರೋಕ್ಕೆ.
ಎಲ್ಲೋ ಒಂದು ರೀತಿಯಿಂದ ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಬಂದಾಗ ಈಗಿದ್ದಂಥ ಸರ್ಕಾರದಲ್ಲಿ ಪ್ರಿಯಾಂಕ ಸಾಹೇಬ್ ಒಬ್ಬರೇ ಕೌಂಟರ್ ರೀತಿಯಲ್ಲಿ ಮಾತನಾಡ್ತಾ ಇರೋದು ಬಿಂಬಿಸ್ತಾರೆ ಸಮಾಜದಲ್ಲಿ. ಉಳಿದ ಜನರು MLA ಆಗಲಿ ಸಚಿವರಾಗಲಿ ಎಲ್ಲಿ ಪ್ರಶ್ನೆಗಳನ್ನು ಎತ್ತಾ ಇಲ್ಲ, ಹೇಗೆ?
ಈಗ ನಾನು ನೋಡಿದ ಪ್ರಕಾರ ಸರ್, ಆಲ್ಮೋಸ್ಟ್ ಆಕ್ಸಿನ್ 50% ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ MP MLAಗಳು RSS ಏನು ಮನಸ್ಸುಳ್ಳವರೇ ಆಗಿದ್ದರಿಂದ ಪ್ರಿಯಾಂಕ್ ಖರ್ಗೆ ಅವರು ವೈಚಾರಿಕವಾಗಿ ಇವರನ್ನು ಎದುರಿಸೋದಾಗದೆ ಪ್ರಿಯಾಂಕ್ ಖರ್ಗೆ ಅವರು ಟಾರ್ಗೆಟ್ ಮಾಡ್ತಾರಂತ ನಮ್ಮ ಅನಿಸಿಕೆ ಸರ್.
ಅಲ್ಲ, ಈಗ ಬರುವ ದಿನಗಳಲ್ಲಿ ಏನೋ ಒಂದು ಸೋಲಿನ ಭಯ ಇರಬಹುದಲ್ಲ ಅವರಿಗೆ ಕೂಡ. ಮುಂದೆ ಯಾವ ರೀತಿಯಾಗಿ ಅಂದರೆ ಒಂದು ಪಕ್ಷದವರು ಯಾವುದೇ ರೀತಿಯಾಗಿ ಮಾಡೋದ್ರಿಂದ, ಈ ರೀತಿ ಆಗೋದ್ರಿಂದ ಸಮಾಜದ ಮೇಲೆ ಎಲ್ಲೋ ಪರಿಣಾಮ ಬೀರುತ್ತದೆ, ನಮಗೂ ಕೂಡ ಒಂದು ರೀತಿ ಆಪತ್ತು ಬರ್ಬೋದು ಅನ್ನೋ ಒಂದು ಬೆಂಬಲ ಇದರಿಂದ ಇರ್ಬೋದಲ್ಲ.
ಇಲ್ಲ ಇಲ್ಲ ಸರ್, ಅದು ನಾವು ಅದನ್ನು ಒಪ್ಪಲ್ಲ ಸರ್. ಪ್ರಿಯಾಂಕ್ ಖರ್ಗೆ ಅವರು ಹೋದ ವರ್ಷ ಹೋದ ಸಲಕ್ಕಿಂತ ಈ ಸಲ 13ಏನೋ 11,000 ಲೀಡ್ಲಿಂದ ಗೆದ್ದದ್ದು ಸರ್. ಸೊ ಹಾಗಾಗಿಬಿಟ್ಟು ಈ ಏನು RSSನವರು ಮಾಡ್ತಿರುವಂಥ ಕುತಂತ್ರದಿಂದ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೇ ರೀತಿಯ ಪರಿಣಾಮ ಬೀರಲ್ಲ ಅಂತ ನಮ್ಮ ಅನಿಸಿಕೆ ಸರ್.
ಈಗ ತಾವು ಚಿತ್ತಾಪುರದಲ್ಲಿ ಹೋರಾಟಕ್ಕೆ ಮುಂದಾಗ್ತೀರಾ?
ಹೌದು ಸರ್, ಇವತ್ತು ನಮಗೆ ತಹಸೀಲ್ದಾರ್ ಅವರು ಕೆಲವೊಂದು ದಾಖಲೆಗಳು ಸಬ್ಮಿಟ್ ಮಾಡಕ್ಕೆ ಹೇಳಿದ್ರು ಸರ್. ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಪೂರಕ ದಾಖಲೆಗಳು ಜಿಲ್ಲಾಧಿಕಾರಿಗೆ ಸಬ್ಮಿಟ್ ಮಾಡಿದ್ದೀವಿ. ನಾಳೆ ಹೇರಿಂಗ್ ಇರೋದು ಸರ್, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೇರಿಂಗ್ ಇರೋದು. ಆ ಹೇರಿಂಗಲ್ಲಿ ಏನಾಗುತ್ತೆ ನೋಡಿಬಿಟ್ಟು RSSನವರ ಏನು ಮೂಲ ದಾಖಲೆಗಳು ಮತ್ತು ನಮ್ಮ ಭೀಮ್ ಆರ್ಮಿ ಸಂಘಟನೆ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿಬಿಟ್ಟು ನಾಳೆ ಜಿಲ್ಲಾಧಿಕಾರಿ ಅವರು ಮಾನ್ಯ ನಮ್ಮ ಹೈಕೋರ್ಟಿಗೆ ಸಬ್ಮಿಟ್ ಮಾಡ್ತಿದ್ದಾರೆ. ಆ ಹೈಕೋರ್ಟಲ್ಲಿ ಏನಾಗುತ್ತೆ ನೋಡೋಣ ಸರ್.
ನಿಮ್ಮ ಹೋರಾಟಕ್ಕೆ ಯಾವ ಯಾವ ಸಂಘಟನೆಗಳು ಬೆಂಬಲ ಕೊಡ್ತಿದ್ದೇವೆ ಮತ್ತು ನಿಮಗೆ ನಿಮ್ಮ ಮೇಲೆ ರಾಜ್ಯಾಧ್ಯಕ್ಷರಾಗಲಿ ಮತ್ತು ನಿಮ್ಮ ಸಂಘದಿಂದ ಯಾರು ಬರ್ತಾರೆ?
ಮೊದಲನೇದಾಗಿ ನಮ್ಮ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಸಂಘಟನೆಗೆ ವಿವಿಧ ದಲಿತ ಪರ ಸಂಘಟನೆಗಳು, ಎಕ್ಸಾಂಪಲ್ ಆಗಿ ದಲಿತ್ ಪ್ಯಾಂಥರ್ ಆಗಿರ್ಬೋದು, ಕರ್ನಾಟಕ ದಲಿತ ಸೇನೆ, ದಲಿತ ಸೇನೆ ಕರ್ನಾಟಕ, ಭಾರತೀಯ ದಲಿತ ಸೇನೆ, ಮತ್ತು ಭೀಮ್ ಸೇನೆ, ಮತ್ತು ಅಂಬೇಡ್ಕರ್ ಯುವ ದಲಿತ ಸೇನೆ, ವಿವಿಧ ದಲಿತ ಪರ ಸಂಘಟನೆಗಳು ನಮಗೆ ರಾಜ್ಯದಿಂದ ಸಪೋರ್ಟ್ ಮಾಡೋದದ. ಅದೇ ರೀತಿಯಾಗಿ ಈ ಒಂದು 2ನೇ ತಾರೀಕು ಹೋರಾಟಕ್ಕೆ ನಮ್ಮ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಸಂಘಟನೆಯ ರಾಷ್ಟ್ರೀಯ ನಾಯಕರಾದಂಥ ಚಂದ್ರಶೇಖರ್ ಆಜಾದ್ ಅವರು ಕೂಡ ಬರುವ ನಿರೀಕ್ಷೆ ಇದೆ sir.
Thank you sir.
Okay.
ನೋಡಿದ್ರಲ್ಲ ವೀಕ್ಷಕರೇ, ಭೀಮ್ ಆರ್ಮಿ ಅವರ ಸಿದ್ಧಾಂತಗಳು ಏನಂದರೆ, ನಾವು ಪ್ರಿಯಾಂಕಾ ಸಾಹೇಬ್ರವರ ಕ್ಷೇತ್ರದಲ್ಲೇ RSS ಮಾಡುವ ಮೂಲ ಉದ್ದೇಶ ಅದ, ಅದಕ್ಕಾಗಿ ಮಾತ್ರ ನಾವು ಮಾಡ್ತಾ ಇದ್ದೇವೆ, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಇಲ್ಲ ಅಂತ SSV TV ಮತ್ತು ಜೈಭೀಮ್ ಟಿವಿಯಿಂದ ಜನರಿಗೆ ಹೇಳೋದಂದರೆ, ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ RSS ಇರಲಿ ಮತ್ತು ಭೀಮ್ ಆರ್ಮಿ ಇರಲಿ, ನಿಮ್ಮ ಹೋರಾಟ ಯಾವ ರೀತಿ ಇರಬೇಕಂದ್ರೆ ಶಾಂತಿ ರೀತಿಯಿಂದ ಇರಬೇಕು. ಯಾವುದೇ ರೀತಿಯಾದ ಜನರಿಗೆ ಆಗಲಿ, ಅಲ್ಲಿನ ಸಾರ್ವಜನಿಕರಿಗೆ ಆಗಲಿ, ಸರ್ಕಾರಕ್ಕಾಗಲಿ ಯಾವುದೇ ರೀತಿಯಾದಂಥ ಒಂದು ತಪ್ಪು ಸಂದೇಶವನ್ನು ನೀಡಲಾರದೆ ಒಂದು ಒಳ್ಳೆಯ ರೀತಿಯಾದಂಥ ಸಾರ್ವಜನಿಕರಿಗೆ ಒಳಿತು ನೀಡಬೇಕು ಅನ್ನೋದು.